Best brunchh channel ವೀಕ್ಷಿಸುವ ಎಲ್ಲರಿಗೂ ನಮಸ್ಕಾರ. ವೀಕ್ಷಕರೇ, ಇವತ್ತು ನಾನು ಕೋಸ್ಟಲ್ ಸ್ಪೆಷಲ್ ಆದ ಬಾಳೆಕಾಯಿ ಬಜೆ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಇದು ತಿನ್ನಲು ಸಖತ್ತಾದ ಟೇಸ್ಟ್ ಕೊಡುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಈ ರೆಸಿಪಿಗೆ ನಾನು ಎರಡು ಬಾಳೆಕಾಯಿಯನ್ನು ತಗೊಂಡು ಅದರ ಎರಡೂ ಬದಿಯಲ್ಲಿ ಹೀಗೆ ಕಟ್ ಮಾಡ್ತೀನಿ. ಬಾಳೆಕಾಯಿ ಮೇಲಿನ ಸಿಪ್ಪೆಯನ್ನು ಲೈಟಾಗಿ ಈ ರೀತಿ ತೆಗೆಯೋಣ. ನೆನಪಿಡಿ ವೀಕ್ಷಕರೇ, ಪೂರ್ತಿ ಸಿಪ್ಪೆಯನ್ನು ಗ್ರೇಟ್ ಮಾಡಿ ತೆಗಿಬೇಡಿ, ಬಜೆ ಸರಿಯಾಗಿ ಬರೋದಿಲ್ಲ. ವೀಕ್ಷಕರೇ, ಸುಮಾರು ಜನ ಹೇಳ್ತಾರೆ ಬಾಳೆಕಾಯಿ ಬಜೆ ಉಪ್ಪು ಖಾರ ಹಿಡ್ಕೊಳ್ಳೋದಿಲ್ಲ ಅಂತ. ಆದರೆ ನಾನು ತೋರಿಸುವ ಈ ಮೆಥಡನ್ನು ನೀವು ಫಾಲೋ ಮಾಡಿದರೆ ಬಜೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ನೋಡಬಹುದಿಲ್ಲಿ ನಾನಿಲ್ಲಿ ಸಿಪ್ಪೆಯನ್ನು ಮೇಲೆ ಮೇಲಿಂದ ಮಾತ್ರ ತೆಗೆದಿದ್ದೀನಿ. ಈಗ ನಾವು ಬಜೆಗೆ ಮಸಾಲೆಯನ್ನು ರೆಡಿ ಮಾಡ್ಕೋಬೇಕು. ಅದಕ್ಕೆ ಒಂದು ಮಿಕ್ಸಿ ಜಾರಿಗೆ ಐದು ಹಸಿಮೆಣಸನ್ನು ಹಾಕೋಣ. ಒಂದು ಕಡ್ಡಿ ಕರಿಬೇವು, ಒನ್ ಫೋರ್ತ್ ಟೀ ಸ್ಪೂನ್ ಉಪ್ಪು. ಇದಕ್ಕೆ ನೀರು ಹಾಕದೆ ಈ ರೀತಿ ತರಿತರಿಯಾಗಿ ಗ್ರೈಂಡ್ ಮಾಡ್ತೀನಿ. ಇವಾಗ ಬಜೆಗೆ ಸ್ಲರಿಯನ್ನು ರೆಡಿ ಮಾಡ್ಕೋಬೇಕು. ಅದಕ್ಕೆ ಒಂದು ಪಾತ್ರೆಗೆ ಒಂದೂವರೆ ಬೌಲ್ ಕಡಲೆ ಹಿಟ್ಟನ್ನು ಹಾಕೋಣ. ಒಂದು ಟೀ ಸ್ಪೂನ್ ಖಾರದ ಪುಡಿ, ಅರ್ಧ ಟೀ ಸ್ಪೂನ್ ಹಳದಿ, ಅರ್ಧ ಟೀ ಸ್ಪೂನ್ ಜೀರಿಗೆ ಪುಡಿ. ಬಜೆ ಗರ್ಗರಿಯಾಗಿ ಬರಲು ಎರಡು ಟೀ ಸ್ಪೂನ್ ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಒನ್ ಫೋರ್ತ್ ಟೀ ಸ್ಪೂನಿನಷ್ಟು ಅಡಿಗೆ ಸೋಡಾ, ಕಾಲು ಚಮಚದಷ್ಟು ಅಜವಾನ, ತರಿತರಿಯಾಗಿ ಗ್ರೈಂಡ್ ಮಾಡಿದ ಮಸಾಲೆ ಪೇಸ್ಟ್. ವೀಕ್ಷಕರೇ, ನಮ್ಮ ಚಾನಲ್ಗೆ ನೀವು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದಾದರೆ ವಿಡಿಯೋನ ಲೈಕ್, ಶೇರ್ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕೂಡ ಕ್ಲಿಕ್ ಮಾಡಿ. ಅದರಿಂದ ನಾವು ಬಿಡುವ ಹೊಸ ರೆಸಿಪಿಯ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮಸಾಲೆಯ ಜೊತೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಎರಡು ಟೇಬಲ್ ಸ್ಪೂನ್ ಕಾಯಿಸಿದ ಎಣ್ಣೆಯನ್ನು ಹಾಕಿ ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಬಜ್ಜಿ ಮಾಡ್ತಾರಲ್ಲ ಆ ಹಿಟ್ಟಿನ ಹದಕ್ಕೆ ಕಲಿಸ್ತೀನಿ.
ನೋಡಿ ವೀಕ್ಷಕರೇ, ಕಲಿಸಿದ ಹಿಟ್ಟು ಈ ಹದಕ್ಕೆ ಬಂದರೆ ಸಾಕು. ಇದು ಹಾಗೆ ಮುಟ್ಟಿದರೆ ಬಾಳೆಕಾಯಿ ಸೊನೆತಾಗಿ ಕೈ ಕಪ್ಪಾಗುತ್ತೆ. ಅದಕ್ಕೆ ಇಲ್ಲಿ ನಾನು ಎರಡೂ ಕೈಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿಕೊಂಡು ಇದನ್ನು ಈ ಥರ ಸ್ಲೈಸ್ ಮಾಡ್ತೀನಿ. ನೆನಪಿಡಿ ವೀಕ್ಷಕರೇ, ಬಾಳೆಕಾಯಿನ ಮೊದಲೇ ಸ್ಲೈಸ್ ಮಾಡಿ ಇಟ್ಕೋಬೇಡಿ, ಅದು ಕಪ್ಪಾಗುತ್ತೆ. ನೀವು ಬ್ಯಾಟರನ್ನು ರೆಡಿ ಮಾಡಿ ಹಾಗೂ ಎಣ್ಣೆಯನ್ನು ಕಾಯಿಸಿದ ನಂತರ ನೀವು ಬಾಣಲೆಗೆ ಎಷ್ಟು ಪೀಸಸನ್ನು ಹಾಕ್ತೀರೋ ಅಷ್ಟೇ ಪೀಸಸನ್ನು ಸ್ಲೈಸ್ ಮಾಡಿ ರೆಡಿ ಇಟ್ಕೊಳ್ಳಿ. ಈಗ ಒಂದೊಂದಾಗಿ ಪೀಸಸನ್ನು ಬ್ಯಾಟರಲ್ಲಿ ಅದ್ದಿ ಮೀಡಿಯಂ ಫ್ಲೇಮಲ್ಲಿ ಕಾಯಿಸಿದ ಎಣ್ಣೆಗೆ ಹಾಕಿ ಫ್ರೈ ಮಾಡೋಣ. ಈ ಬಜೆಯನ್ನು ನೀವು ಸಾಯಂಕಾಲದ ವೇಳೆ ಸ್ನ್ಯಾಕ್ಸ್ ಥರನೂ ಮಾಡ್ಕೊಂಡು ತಿನ್ಬೋದು, ಇಲ್ಲದಿದ್ದಲ್ಲಿ ರಾತ್ರಿ ಊಟಕ್ಕೆ ಅನ್ನದ ಜೊತೆ ಸೈಡ್ ಡಿಶ್ ಆಗಿ ಕೂಡ ತಿನ್ಬೋದು. ಈ ರೆಸಿಪಿನ ಒಮ್ಮೆ ಮನೆಯಲ್ಲಿ ಮರೆಯದೇ ಟ್ರೈ ಮಾಡಿ. ವೀಕ್ಷಕರೇ, ಈಗ ನಮ್ಮ ರುಚಿಕರವಾದ ಹಾಗೂ ಗರಿಗರಿಯಾದ ಬಾಳೆಕಾಯಿ ಬಜೆ ಸವಿಯಲು ರೆಡಿಯಾಗಿದೆ. ವೀಕ್ಷಕರೇ, ಖಂಡಿತ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ ರೆಸಿಪಿ ಹೇಗೆ ಅನಿಸ್ತು ಅಂತ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್.